ನಮಸ್ಕಾರ. ಮೊನ್ನೆ ಕಲ್ಲಪ್ಪಣ್ಣ ನಾನು ಕಲ್ಲಪ್ಪಣ್ಣನ ಒಬ್ಬ ಮಿತ್ರರೊಬ್ಬರು ತೀರ್ಕೊಂಡಿದ್ರು. ಆ ಶವ ಸಂಸ್ಕಾರಕ್ಕಾಗಿ ಹೋಗಿದ್ದೆವು. ಕಲ್ಲಪ್ಪಣ್ಣನ ಆತ್ಮೀಯರವರು, ವಯಸ್ಸು ಕೂಡ ಆಗಿತ್ತು, ವಯೋಸಹಜ ಕಾಯಿಲೆಗಳಿಂದ ಅವರು ತೀರ್ಕೊಂಡಿದ್ರು. ಹೋಗಿ ಆ ಶವ ಸಂಸ್ಕಾರವನ್ನು ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಕಲ್ಲಪ್ಪಣ್ಣ ಮತ್ತು ನನ್ನ ಮಧ್ಯದಲ್ಲಿ ಒಂದಿಷ್ಟು ಮಾತುಗಳು ನಡೆದವು, ಚರ್ಚೆಗಳಾಯಿತು. ಕಲ್ಲಪ್ಪಣ್ಣ ಆ ಮಾತಿನ ಮಧ್ಯದಲ್ಲಿ ಹೇಳಿರ್ತಕ್ಕಂಥ ಕೆಲವೊಂದು ವಿಚಾರಗಳು ಅದ್ಭುತ ಅನ್ನಿಸ್ತವೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನು ಅಂತಂದರೆ, ಆತನ ಮಾತುಗಳನ್ನು ತಿಳ್ಕೊಂಡಿದ್ದು ನಾನು ಗಮನಿಸಿದ್ದು ಏನಂದರೆ, ಹೆಣಗಳನ್ನು ಬೇರೆಯವರು ಹೊರ್ತಾರೆ. ಈ ಜಗತ್ತಿನಲ್ಲಿ ಹೆಣಗಳನ್ನು ಬೇರೆಯವರು ಹೊರ್ತಾರೆ, ನಮ್ಮ ಜವಾಬ್ದಾರಿಗಳನ್ನು ನಾವೇ ಹೊರಬೇಕು. ಅದೊಂದು ಬಿಟ್ಟು ಹೆಣ ಹೊರೋದೊಂದು ಬಿಟ್ಟರೆ ಉಳಿದುವೆಲ್ಲ ನಮ್ಮದೇ. ಅದಕ್ಕೆ ನಮ್ಮ ಭುಜಗಳಿಗಿಂತಲೂ ನಮ್ಮ ಮನಸ್ಸು ಗಟ್ಟಿಯಾಗಿರಬೇಕು ಅನ್ನೋ ಮಾತಿನ ಸಾರಾಂಶ ಕಲ್ಲಪ್ಪಣದಾಗಿತ್ತು. ನೋಡ್ರಿ, ನಮ್ಮ ಜೀವನದ ಜವಾಬ್ದಾರಿಗಳನ್ನು ನಾವೇ ನಿಭಾಯಿಸ್ಬೇಕಾಗ್ತದೆ. ನಮ್ಮ ಕಷ್ಟ ನಷ್ಟಗಳನ್ನು ನಾವೇ ಅನುಭವಿಸ್ಬೇಕು, ನಾವೇ ಅವುಗಳನ್ನು ಸಂಭಾಳಿಸ್ಬೇಕು. ಬೇರೆಯವರು ಸ್ವಲ್ಪ ಸ್ವಲ್ಪ ಬಂದು ನಮಗೊಂದಿಷ್ಟು ಆಶ್ರಯ ನೀಡಿ ಹೋಗ್ಬೋದು, ಒಂದಿಷ್ಟು ಸಹಾಯ ಮಾಡಿ ಹೋಗ್ಬೋದು. ಆದರೆ ಇಡೀ ಸಮಸ್ಯೆಗಳ ಜವಾಬ್ದಾರಿಗಳನ್ನು ಅವ್ರು ಹೊತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರಿಗೂ ಅವ್ರದ್ದೇ ಆದ ಸಮಸ್ಯೆಗಳಿದಾವೆ, ಅವ್ರದ್ದೇ ಆದ ಜವಾಬ್ದಾರಿಗಳದಾವೆ. ನಮ್ಮ ಜೀವನದ ಹೊಣೆಗಾರಿಕೆಯನ್ನು ನಾವೇ ಹೊತ್ಕೋಬೇಕು ಹೊರತು ಮತ್ತೊಬ್ಬರಿಲ್ಲ. ನಮ್ಮ ಹೆಣವನ್ನು ಬೇರೆಯವರು ಹೊರ್ತಾರೆ, ಅದೊಂದು ಕೆಲಸ ಮಾತ್ರ ಬೇರೆಯವರು ಹೊರ್ತಾರೆ. ಉಳಿದದ್ದು ನಮಗೆ ನಾವೇ ಹೊತ್ಕೋಬೇಕು. ಬದುಕಿರುವವರೆಗೂ ನಮ್ಮ ಹೊಣೆಗಾರಿಕೆಗಳೇನದಾವಲ್ಲ ಅವು ನಾವೇ ಹೊತ್ಕೊಳ್ಬೇಕು. ನಾವು ಕೆಲವೊಂದು ಸಾರಿ ಏನು ತಪ್ಪು ಮಾಡಿಬಿಡ್ತೀವಿ ಅಂದ್ರೆ, ಬೇರೆಯವ್ರ ಮೇಲೆ ಅತಿಯಾದ ವಿಶ್ವಾಸವನ್ನು ಇಟ್ಬಿಡ್ತೀವಿ, ಅತಿಯಾಗಿ ಅವಲಂಬಿಸ್ಬಿಡ್ತೀವಿ. ಅವಲಂಬನೆಯಿಂದಾಗಿ ನಮ್ದು ಏನಾಗ್ತದಂದ್ರೆ, ನಮ್ಮ ಬದುಕಿನಲ್ಲಿ ನಾವು ಒಂದಿಷ್ಟು ನಿರ್ಲಕ್ಷ್ಯ ವಹಿಸ್ಕೊಂಡ್ಬಿಡ್ತೀವಿ. ಬೇರೆಯವರು ನಮ್ಮ ಬದುಕಿನ ಹೊಣೆಗಾರಿಕೆಗಳನ್ನು ನಿಭಾಯಿಸುವುದಕ್ಕೆ ಎಷ್ಟು ಸಾಧ್ಯ? ಸಾಧ್ಯ ಇಲ್ಲ. ಯಾಕಂದ್ರೆ ಅವರಿಗೂ ಅವರ ಬದುಕಿನ ಬವಣೆಗಳು ಸಾಕಷ್ಟು ಅದಾವ, ಕಷ್ಟಗಳು ಸಾಕಷ್ಟು ಅದಾವ. ಅವು ಅವು ಅವರು ಅವುಗಳನ್ನು ನಿಭಾಯಿಸ್ಬೇಕಾಗ್ತದೆ. ನಿಭಾಯಿಸ್ಕೊಂಡು ಸ್ವಲ್ಪ ಸಮಯ ಸಿಕ್ಕಾಗ ನಮಗೊಂದಿಷ್ಟು ಸಹಾಯ ಹಸ್ತ ಚಾಚ್ತಾರ ಹೊರತು ನಮ್ಮೆಲ್ಲ ಸಮಸ್ಯೆಗಳನ್ನು ಅವರೇ ನಿವಾರಿಸ್ತಾರ ಅನ್ನೋದು ತಪ್ಪು. ಹಂಗೆ ಏನಾದ್ರು ನಾವು ಬೇರೆಯವ್ರ ಮೇಲೆ ಜವಾಬ್ದಾರಿಗಳು ಹಾಕಿ ಬದುಕಕ್ಕೆ ಶುರು ಮಾಡಿದೆವು ಅಂದ್ರೆ ನಮ್ಮ ಬದುಕು ಮೂರಾ ಬಟ್ಟೆಯಾಗಿ ಹೋಗ್ತದೆ. ಯಾಕಂದ್ರೆ ನಮ್ಮ ಬದುಕಿನ ಬಗ್ಗೆ ನಮಗೆ ಜವಾಬ್ದಾರಿ ಇರೋದಿಲ್ಲ, ನಮ್ಮ ಬದುಕಿನ ಬಗ್ಗೆ ನಮಗೆ ಕಾಳಜಿನೂ ಇರೋದಿಲ್ಲ, ನಮ್ಮ ಬದುಕಿನ ಮೌಲ್ಯ ನಮಗೆ ತಿಳಿದೂ ಇರೋದಿಲ್ಲ. ಕೆಲವೊಂದು ಸರಿ ತಂದೆ ತಾಯಿಗಳು ಏನು ಮಾಡ್ತಾರೆ, ಅತಿ ಮುದ್ದಿನಿಂದ ಮಕ್ಕಳ ಎಲ್ಲ ಜವಾಬ್ದಾರಿಗಳನ್ನು ತಾವೇ ನಿರ್ವಹಿಸ್ತಿರ್ತಾರೆ. ಅವ್ರ ವಯಸ್ಸಿಗೆ ಬಂದು ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂಥ ಸಾಮರ್ಥ್ಯ ಬಂದರೂ ಕೂಡ ಇವರೇ ಎಲ್ಲ ಮಾಡ್ತಿರ್ತಾರೆ. ಅದರಿಂದ ಅವರು ದುರ್ಬಲರಾಗ್ತಾರೆ ಹೊರತು ಸಬಲರಾಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಯಾವುದೇ ಹೊಣೆಗಾರಿಕೆ ಇಲ್ಲ ಅಂದ್ರೆ ಅವರು ಯಾವುದೋ ವಿಷಯಕ್ಕೂ ಗಂಭೀರವಾಗಿ ಇರೋದಿಲ್ಲ. ತಮ್ಮ ಬದುಕಿನ ಬಗ್ಗೆ ಅವರು ಗಂಭೀರವಾಗಿ ಇರುವುದಿಲ್ಲ. ಗಂಭೀರವಾಗಿರೋದಿಲ್ಲ ಅಂದ್ರೆ ಅಲ್ಲಿ ಬದುಕಿಗೆ ಬೆ ಅವ್ರು ಬೆಲೆ ಕೊಡೋದಿಲ್ಲ, ಬದುಕಿಗೇನು ಅವ್ರಿಗೆ ಬೆಲೆ ಕೊಡೋದಿಲ್ಲ. ಹೀಗಾಗಿ ಅವ್ರ ಬದುಕು ಅಲ್ಲಿ ಸುದ್ದಾಗೋದಕ್ಕಿಂತಲೂ ಕೆಟ್ಟ ಹೋಗ್ತದೆ. ನಮ್ಮ ಬದುಕಿನ ಬವಣೆಗಳೇನದವ ನಾವೇ ನಿವಾರಿಸ್ಕೊಳ್ಬೇಕು. ನಮ್ಮ ಬದುಕಿನ ಜವಾಬ್ದಾರಿಗಳನ್ನು ನಾವೇ ನಿಭಾಯಿಸ್ಬೇಕು. ಇತರರಿಗೆ ನಿಭಾಯಿಸಲು ಬಿಡು ಅಂತೇಳಿ ಬಿಡೋದು ತಪ್ಪದು. ಯಾಕಂದ್ರೆ ಅವರಿಗೂ ಅವ್ರ ಬದುಕಿನ ತ್ರಾಸುಗಳದಾವ. ಹಂಗೆ ಬಿಟ್ಟೇವಂದ್ರೆ ನಮ್ಮ ಬದುಕಿನ ಬಗ್ಗೆ ನಮ್ಮ ಕಾಳಜಿ ಇರಲ್ಲ ಅಲ್ಲಿ. ಆ ಕಾಳಜಿ ಹೊರಟೋಯ್ತಂದ್ರೆ ಬೇರೆಯವ್ರಿಗೂ ನಮ್ಮ ನಮ್ಗೆ ಎಷ್ಟು ನಮ್ಮ ಬದುಕಿನ ಬಗ್ಗೆ ಕಾಳಜಿ ಇರ್ತದೆ ಅಷ್ಟು ಇರಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ನಮ್ಮ ಕೈಗಳು ನಮ್ಮ ಕಾಲುಗಳು ಶಕ್ತಿಯಾದ ತುಂಬಿಕೊಳ್ಬೇಕು ಅಂತಂದರೆ ನಾವು ದುಡಿಬೇಕು ನಮ್ಮ ಬದುಕಿಗಾಗಿ. ನಮ್ಮ ಬದುಕು ನಿಂದ್ರದೇ ನಮ್ಮ ಕೈಗಳ ಮೇಲೆ, ನಮ್ಮ ಕಾಲುಗಳ ಮೇಲೆ. ಅವುಗಳಲ್ಲಿ ನಾವು ಶಕ್ತಿ ತುಂಬಬೇಕು, ಅವುಗಳು ಬಲಿಷ್ಠವನ್ನಾಗಿ ಮಾಡಬೇಕು. ಮಾಡಿದಾಗ ಮಾತ್ರ ನಮ್ಮ ಬದುಕು ಕೂಡ ಬಲಿಷ್ಠವಾಗಿರ್ತದೆ, ಇಲ್ಲಾಂದ್ರೆ ಇಲ್ಲ. ನಮ್ಮ ಹುಟ್ಟಿನಿಂದ ಸಾವಿನವರೆಗೂ ನಮ್ಮೆಲ್ಲ ಬದುಕಿನ ಜವಾಬ್ದಾರಿಯನ್ನು ಬೇರೆಯವ್ರು ಹೊರಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾರೇ ಮಧ್ಯದಲ್ಲಿ ಸ್ವಲ್ಪ ಬಂದು ನಿಂತಾರಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಅದು ಶಾಶ್ವತ ಅಲ್ಲ, ನನ್ನ ಕಾಲ ಮೇಲೆ ನಾನೇ ನಿಂದಿರಬೇಕು ಅನ್ನೋದು ಮುಖ್ಯ. ನನ್ನ ಬದುಕಿನ ಭಾರವನ್ನು ನಾನೇ ಹೊತ್ಕೋಬೇಕು, ಭುಜಗಳ ಮೇಲೆಲ್ಲ, ಮನಸ್ಸಿನ ಮೇಲೆ. ಅದಕ್ಕೆ ಭುಜಗಳಿಗಿಂತಲೂ ಮನಸ್ಸು ಗಟ್ಟಿಯಾಗಿ ಇಟ್ಕೊಳ್ಬೇಕು ನಾವು. ಯಾಕಂದ್ರೆ ಬದುಕಿನ ಭಾರ ಮನಸ್ಸಿಗಿರ್ತದೆ, ಭುಜಗಳಿಗಲ್ಲ. ಭುಜಗಳು ಹಂಗೆ ಅದು ಆ ಭಾರ ಎತ್ತಲಿಕ್ಕೆ ಒಂದು ಸಹಕಾರ ಉಪಕರಣ, ಅದು ಸಹಕಾರ ನೀಡ್ತಕ್ಕಂಥ ಒಂದು ಉಪಕರಣ ಅದು.
ಅದಕ್ಕೆ ಮನಸ್ಸನ್ನು ಬಲಿಷ್ಠವನ್ನಾಗಿ ಮಾಡಿಕೊಂಡು ನಮ್ಮ ಜವಾಬ್ದಾರಿಗಳನ್ನು ನಾವು ಸ್ವೀಕರಿಸಿಕೊಂಡು ಸರಿಯಾಗಿ ನಿಭಾಯಿಸ್ಕೊಂಡು ಮುನ್ನೆಜ್ಜೆ ಇಡ್ತಾ ಸಾಕ್ತೇವೆ ಅಂತಂದ್ರೆ ನಮ್ಮ ಕಾಲುಗಳ ಕೈಗಳಷ್ಟೇ ಬಲಿಷ್ಠ ಆಗಲ್ಲ, ನಮ್ಮ ಜೀವನವೂ ಕೂಡ ಬಲಿಷ್ಠ ಆಗ್ತದೆ. ಸುಖಮಯವಾದ ಸುಂದರವಾದ ಜೀವನದ ಕನಸು ಎಲ್ಲರದಾದ. ಆ ಕನಸು ನನಸಾಗ್ಬೇಕಂತಂದ್ರೆ ನಮ್ಮ ಬದುಕಿನ ಜವಾಬ್ದಾರಿಗಳನ್ನು ನಾವೇ ಹೊತ್ಕೊಳ್ಬೇಕು ಹೊರತು ಇತರರು ಹೊತ್ಕೊಳ್ಳಲ್ಲ ಅನ್ನೋ ಕಲ್ಪನೆ ನಮಗಿರ್ಬೇಕು. ಇತರರು ಬರ್ತಾರ, ಅಲ್ಲಿ ನಮ್ಮವ್ರು ಏನಂತಾರೆ ನಮಗೆ ಬೆಂಬಲಕ್ಕೆ ನಿಂದಿರ್ತಾರ, ಸಹಾಯ ಸಹಕಾರ ಮಾಡ್ತಾರ. ಅಲ್ಲಲ್ಲಿ ಬೀಳ್ತಿದ್ದೇವೆ ಅಂದ್ರೆ ಕೈ ಹಿಡಿದು ಸ್ವಲ್ಪ ಎದ್ದು ನಿಂದಿರ್ಸಿ ಮತ್ತೆ ಹೋಗ್ತಾರೆ. ಹಾಗೆ ನಾವು ಕೂಡ ಇತರರಿಗೆ ಬೀಳುವ ಸಂದರ್ಭದಲ್ಲಿ ಆಶ್ರಯದ ಕೈ ಚಾಚಿ ಅವ್ರಿಗೆ ಒಂದು ಸ್ವಲ್ಪ ಆಶ್ರಯ ನೀಡಬೇಕು, ಎದ್ದು ನಿಂದ್ರಕ್ಕೆ ಅವಕಾಶ ಮಾಡಿಕೊಟ್ಟು ನಾವು ಮತ್ತೆ ನಮ್ಮ ಬದುಕಿನ ಜೊತೆ ಸಾಗಬೇಕಾಗ್ಯದ. ಈ ರೀತಿಯಾಗಿ ಸಾಗೋದು, ಈ ರೀತಿಯಾಗಿ ಒಬ್ಬರಿಂದ ಒಬ್ಬರು ಬೆಂಬಲ ಪಡ್ಕೋದು. ಇಡೀ ಜೀವನದನ್ನೇ ಮತ್ತೊಬ್ಬ ಹೊತ್ಕೊಂಡ್ರೆ ಆಗಲ್ಲ, ಇಡೀ ಸಮಸ್ಯೆನೇ ಪೂರ್ತಿ ನೀನೇ ನಿಭಾಯಿಸಪ್ಪ ಅಂದ್ರೆ ಆಗಲ್ಲ ಬೇರೆಯವ್ರಿಂದ. ಅದಕ್ಕೆ ನಾವು ಇದನ್ನು ಅರ್ಥೈಸ್ಕೊಂಡು ಹೊಂಟೇವಂದ್ರೆ ನಮ್ಮ ಹೆಣವನ್ನು ಬೇರೆಯವ್ರು ಹೊರ್ತಾರೆ ಹೊರತು ನಮ್ಮ ಹೊಣೆಗಾರಿಕೆಗಳನ್ನು ನಾವೇ ಹೊರಬೇಕು ಅನ್ನೋ ಕಲ್ಪನೆ ನಮ್ಮಲ್ಲಿ ಇರಬೇಕು. ಧನ್ಯವಾದಗಳು.